ನಮಸ್ಕಾರ. ಇವತ್ತಿನ ನಮ್ಮ ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ವಿಶೇಷವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಿರಂತರ ದೈವಿಕ ಜಾಗರೂಕತೆ.
ಹೌದು, ಅದರಲ್ಲೂ ವಿಶೇಷವಾಗಿ ಕೀರ್ತನೆ 121, ಅದರಲ್ಲೂ 4ನೇ ವಾಕ್ಯ, ಮತ್ತೆ ಅದರ ಮೇಲಿನ ಒಂದು ಹಳೆಯ ವ್ಯಾಖ್ಯಾನ RE 1560.2, ಅದನ್ನು ಆಧರಿಸಿ ಚರ್ಚೆ ಮಾಡೋಣ ಅಂತ.
ಸರಿ, ಆ ಮೂಲ ವಾಕ್ಯ ನೆನ್ಪಿದೆ ಅಲ್ವಾ? ಇಗೋ, ಇಸ್ರೇಲನ್ನು ಕಾಯುವವನು ತೂಕಡಿಸುವುದೂ ಇಲ್ಲ, ನಿದ್ರಿಸುವುದೂ ಇಲ್ಲ.
ಅದೇನೆ, ನೋಡಕ್ಕೆ ಇದು ತುಂಬಾ ಸರಳ ಅನಿಸ್ಬೋದು.
ಹೌದು.
ಆದರೆ ಈ ಅಧ್ಯಯನದಲ್ಲಿ ಈ ಹೇಳಿಕೆ ನಿಜವಾಗಿ ಏನನ್ನು ಸೂಚಿಸುತ್ತೆ ಅಂತ ಆ ವ್ಯಾಖ್ಯಾನದ ಮೂಲಕ ನೋಡೋಣ. ಅಂದ್ರೆ ಇದರ ಆಳವಾದ ಅರ್ಥ ಏನು?
ಖಂಡಿತ. ಯಾಕಂದ್ರೆ ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ ಅಂದ್ರೆ ಸುಮ್ನೆ ನಿದ್ದೆ ಬರೋದಿಲ್ಲ ಅಂತಲ್ಲ ಅಲ್ವಾ?
ಖಂಡಿತ ಅಲ್ಲ. ಆ ವ್ಯಾಖ್ಯಾನ ಇದನ್ನ ಹಲವು ಗುಣಲಕ್ಷಣಗಳಾಗಿ ವಿಸ್ತರಿಸುತ್ತೆ. ಮೊದಲನೇದಾಗಿ, ಎಂದಿಗೂ ವಿಫಲವಾಗದ ಸ್ಮರಣೆ, ನೆನಪು.
ಮೊದಲನೇದು ಓ, ಅಂದ್ರೆ ಪರ್ಫೆಕ್ಟ್ ಮೆಮೊರಿ.
ಹೌದು, ಅದಕ್ಕಿಂತ ಹೆಚ್ಚು. ಅಂದ್ರೆ ಹಿಂದೆ ನಡೆದ ಪ್ರತಿಯೊಂದು ಚಿಕ್ಕ ಘಟನೆ, ಮಾತು, ಆಲೋಚನೆ ಎಲ್ಲವೂ ಸಂಪೂರ್ಣವಾಗಿ ದೋಷ ಇಲ್ಲದ ನೆನಪಿರೋದು.
ವಾವ್! ಇದುವೇ ಬೇಸ್ಲೈನ್ ಇದ್ದ ಹಾಗೆ ಅಲ್ವಾ?
ನಿಖರವಾಗಿ. ಎಲ್ಲಾ ನಿರ್ಧಾರಗಳಿಗೂ ಇದೇ ಅಡಿಪಾಯ.
ಹಾಗಾದ್ರೆ ಈ ಪರಿಪೂರ್ಣ ನೆನಪಿನಿಂದ ಮುಂದಿನ ಗುಣಲಕ್ಷಣ ಬರುತ್ತೆ ಅಲ್ವಾ? ತೀರ್ಪು.
ಹೌದು, ಲಾಜಿಕಲ್ ಸ್ಟೆಪ್. ವ್ಯಾಖ್ಯಾನ ಹೇಳೋದು ತಪ್ಪೇ ಮಾಡದ ತೀರ್ಪು.
ತಪ್ಪೇ ಮಾಡದ ತೀರ್ಪು ಅಂದ್ರೆ?
ಅಂದ್ರೆ ಪ್ರತಿ ನಿರ್ಧಾರ, ಪ್ರತಿ ಮೌಲ್ಯಮಾಪನ ಅದು ಸಂಪೂರ್ಣ ಜ್ಞಾನ ಮತ್ತು ಆ ಪರಿಪೂರ್ಣ ನೆನಪಿನಿಂದ ಬಂದಿರೋದ್ರಿಂದ ಅದು ಯಾವಾಗ್ಲೂ ಸರಿ ಇರುತ್ತೆ, ನ್ಯಾಯಬದ್ಧವಾಗಿರುತ್ತೆ.
ಅದರಲ್ಲಿ ತಪ್ಪು ಅನ್ನೋ ಸಾಧ್ಯತೆಯೇ ಇರೋದಿಲ್ಲ ಅಂತನಾ?
ಹೌದು, ಮೂಲಪಠ್ಯ ಅದನ್ನೇ ಸೂಚಿಸೋದು.
ಸರಿ, ಪರಿಪೂರ್ಣ ನೆನಪು ಆಯ್ತು, ದೋಷರಹಿತ ತೀರ್ಪು ಆಯ್ತು. ಇದು ಈಗಿನ ಮತ್ತು ಹಿಂದಿನ ವಿಷಯ. ಭವಿಷ್ಯದ ಬಗ್ಗೆ ಏನ್ ಹೇಳುತ್ತೆ? ಪ್ಲಾನ್ಸ್ ಬಗ್ಗೆ.
ಇಲ್ಲಿ ವಿಷಯ ಇನ್ನೂ ಆಳವಾಗುತ್ತೆ. ಆ ವ್ಯಾಖ್ಯಾನ ಶಾಶ್ವತವಾದ ಜ್ಞಾನ ಮತ್ತು ದೂರದೃಷ್ಟಿ ಬಗ್ಗೆ ಮಾತಾಡುತ್ತೆ.
ದೂರದೃಷ್ಟಿ ಅಂದ್ರೆ?
ಅಂದ್ರೆ ಬರೀ ಆಗಿದ್ದಕ್ಕೆ ಪ್ರತಿಕ್ರಿಯೆ ಕೊಡೋದಲ್ಲ, ಮುಂದಿನ ಯುಗ ಯುಗಗಳಿಗೆ ನಿಖರವಾದ ಯೋಜನೆಗಳನ್ನು ರೂಪಿಸೋ ಸಾಮರ್ಥ್ಯ.
ಓ, ಅಂದ್ರೆ ಬಹಳ ಮುಂದಾಲೋಚನೆ.
ಹೌದು, ಯಾವುದೇ ಫೇಲ್ಯೂರ್ ಸಾಧ್ಯತೆ ಇಲ್ಲದೆ ದೊಡ್ಡ ಉದ್ದೇಶಗಳನ್ನ ಸಾಧಿಸೋಕೆ ಸರಿಯಾದ ಟೈಮಿಂಗ್ ಜೊತೆ ಬುದ್ಧಿವಂತಿಕೆಯಿಂದ ಪ್ಲಾನ್ ಮಾಡೋದು.
ಕೇಳೋದಕ್ಕೆ ಪ್ರತಿಯೊಂದು ಸಣ್ಣ ವಿಷಯ ಕೂಡ ಒಂದು ದೊಡ್ಡ ಪ್ಲಾನ್ನ ಭಾಗದ ಹಾಗೆ ಅಲ್ವಾ? ಎಲ್ಲವೂ ಉದ್ದೇಶಪೂರ್ವಕವಾಗಿ ಹೆಣೆದ ಹಾಗೆ.
ಹೌದು.
ಆದ್ರೆ ಇಂಥ ದೊಡ್ಡ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರೋಕೆ ಬರೀ ಜ್ಞಾನ ಇದ್ರೆ ಸಾಕಾಗತ್ತಾ?
ಇಲ್ಲ, ಖಂಡಿತ ಇಲ್ಲ. ಅದಕ್ಕೆ ವ್ಯಾಖ್ಯಾನ ಮುಂದಿನ ಗುಣಲಕ್ಷಣವನ್ನ ಒತ್ತಿ ಹೇಳುತ್ತೆ.
ಅದೇನು?
ಅಪಾರ ಶಕ್ತಿ ಮತ್ತು ಕೌಶಲ್ಯ.
ಶಕ್ತಿ ಮತ್ತು ಕೌಶಲ್ಯ.
ಹೌದು, ಇದು ಬರೀ ಫಿಸಿಕಲ್ ಪವರ್ ಅಲ್ಲ, ಬದಲಾಗಿ ಎದುರಾಗುವ ಎಲ್ಲಾ ಶಕ್ತಿಗಳನ್ನ, ಅದು ಜೀವಿಗಳಾಗಿರಲಿ, ವಸ್ತುಗಳಾಗಿರಲಿ ಅಥವಾ ಪರಿಸ್ಥಿತಿಗಳೇ ಆಗಿರಲಿ, ಎಲ್ಲವನ್ನೂ ಕಂಟ್ರೋಲ್ ಮಾಡೋ ಸಾಮರ್ಥ್ಯ.
ಓಕೆ, ಕಂಟ್ರೋಲ್ ಮಾಡೋದ್ ಮಾತ್ರನಾ?
ಇಲ್ಲ, ಅದಕ್ಕಿಂತ ಮುಖ್ಯವಾಗಿ ಅವೆಲ್ಲವನ್ನು ತನ್ನ ಭವ್ಯವಾದ ವಿನ್ಯಾಸಗಳ ಸಾಧನೆಗೆ ಒಟ್ಟಿಗೆ ಕೆಲಸ ಮಾಡುವಂತೆ ಮಾಡೋ ಸ್ಕಿಲ್, ಕೌಶಲ್ಯ.
ಇದು ಬಹಳ ಮುಖ್ಯವಾದ ಪಾಯಿಂಟ್. ಅಂದ್ರೆ ಯಾವುದೂ ಅಡ್ಡಿಪಡಿಸಲ್ಲ, ಬದಲಿಗೆ ಎಲ್ಲವನ್ನೂ ಉದ್ದೇಶಕ್ಕೆ ಬಳಸ್ಕೊಳ್ಳಲಾಗುತ್ತೆ ಅನ್ನೋ ಹಾಗೆ.
ಹೌದು, ಅದೇ ಆ ವ್ಯಾಖ್ಯಾನದ ಅರ್ಥ.
ಇಷ್ಟೆಲ್ಲ ಮಾಡಕ್ಕೆ ಪರ್ಫೆಕ್ಟ್ ನೆನಪು, ತೀರ್ಪು, ಪ್ಲಾನಿಂಗ್, ಶಕ್ತಿ ನಿಯಂತ್ರಣ, ಇದಕ್ಕೆಲ್ಲ ನಿರಂತರ ಗಮನ ಬೇಕಲ್ವಾ? ಕಾನ್ಸಂಟ್ರೇಷನ್.
ಖಂಡಿತವಾಗಿ. ಅದೇ ನಮ್ಮನ್ನ ಕೊನೆಗೆ ದಣಿವರಿಯದ ಜಾಗರೂಕತೆ ಅನ್ನೋ ಪರಿಕಲ್ಪನೆಗೆ ತಂದು ನಿಲ್ಲಿಸುತ್ತೆ.
ದಣಿವರಿಯದ ಜಾಗರೂಕತೆ.
ಹೌದು. ಮೂಲ ಹೇಳೋ ಹಾಗೆ ಇದು ಯಾವತ್ತೂ ನಿಲ್ಲದ, ಕಡಿಮೆ ಆಗದಷ್ಟು ಅಲರ್ಟ್ ಆಗಿರೋದು. ಒಂದು ರೀತಿ ಇಡೀ ಸಾರ್ವತ್ರಿಕ ಆಧಿಪತ್ಯದ ಜವಾಬ್ದಾರಿಯಿಂದ ಯಾವತ್ತೂ ಸುಸ್ತಾಗದ, ಯಾವತ್ತೂ ರೆಸ್ಟ್ ಬೇಕು ಅನಿಸದ ಒಂದು ಅರಿವು.
ಕಣ್ಣು ಯಾವಾಗ್ಲೂ ತೆರೆದಿರುತ್ತೆ, ಕಿವಿ ಯಾವಾಗ್ಲೂ ಕೇಳಿಸ್ತಾ ಇರುತ್ತೆ ಅನ್ನೋ ಹಾಗೆ.
ಹೌದು. ತನ್ನ ಆ ವ್ಯಾಪಕವಾದ ಆಧಿಪತ್ಯಗಳಲ್ಲಿ ಇರೋ ಪ್ರತಿಯೊಂದು ಅಗತ್ಯದ ಬಗ್ಗೆ ಸದಾ ಅರಿವಿರೋದು ಮತ್ತು ಎಲ್ಲರ ಹಿತಾಸಕ್ತಿಗಳ ಬಗ್ಗೆ ಆಕ್ಟಿವ್ ಆಗಿರೋದು.
ಇದು ನಿಜಕ್ಕೂ ಗ್ರಹಿಸೋಕೆ ಕಷ್ಟವಾದಷ್ಟು ನಿರಂತರ ಗಮನಸ್ಥಿತಿ ಅಲ್ವಾ?
ಹಾಗಾಗಿ ಈ ಎಲ್ಲಾ ಗುಣಗಳನ್ನು ಒಟ್ಟಿಗೆ ಸೇರಿಸಿದ್ರೆ ಈ ಮೂಲ ವಾಕ್ಯ ಯಾವ ರೀತಿಯ ಅಸ್ತಿತ್ವವನ್ನು ಚಿತ್ರಿಸುತ್ತೆ?
ಹೇಳಿ.
ಅದು ಯಾವತ್ತೂ ನಿದ್ದೆ ಮಾಡದ ಸರ್ವಜ್ಞ, ಅಂದ್ರೆ ಎಲ್ಲ ತಿಳಿದಿರುವ, ಸರ್ವಶಕ್ತ ಅಂದ್ರೆ ಪೂರ್ತಿ ಶಕ್ತಿಯುಳ್ಳ, ಶಾಶ್ವತವಾಗಿ ಬುದ್ಧಿವಂತ, ಮತ್ತೆ ಮುಖ್ಯವಾಗಿ ನಿರಂತರವಾಗಿ ಜಾಗರೂಕನಾಗಿರುವ ಒಂದು ಅಸ್ತಿತ್ವ.
ಓ, ಈ ಥರದ ನಿರಂತರ ಎಲ್ಲವನ್ನೂ ಒಳಗೊಂಡ ದೈವಿಕ ಕಾಳಜಿ, ಈ ಕಾನ್ಸೆಪ್ಟು ಈ ಮೂಲದ ಪ್ರಕಾರ ಯಾವ ಭಾವನೆಯನ್ನ ಕೊಡುತ್ತೆ? ಇದ್ರ ಮಹತ್ವ ಏನು?
ಆ ಮೂಲಪಠ್ಯದ ತರ್ಕದ ಪ್ರಕಾರ ನೋಡಿದ್ರೆ ಇದು ಆಳವಾದ ಭದ್ರತೆ, ಒಂದು ಸೆಕ್ಯೂರಿಟಿ ಫೀಲಿಂಗ್ ಕೊಡುತ್ತೆ.
ಭದ್ರತೆ.
ಹೌದು. ಮತ್ತೆ ಭರವಸೆ. ಏನಂದ್ರೆ ಎಲ್ಲವೂ ಕಂಟ್ರೋಲ್ನಲ್ಲಿದೆ, ಪ್ರತಿಯೊಂದು ಸಣ್ಣ ಅಂಶವೂ ಕೊನೆಗೆ ಒಂದು ಭವ್ಯವಾದ ವಿನ್ಯಾಸವನ್ನು ಪೂರೈಸೋಕೆ ದಾರಿ ಮಾಡಿಕೊಡುತ್ತೆ ಅನ್ನೋ ಅರಿವು.
ಅನಿಶ್ಚಿತತೆ ಇರೋದಿಲ್ಲ, ಒಂದ್ ರೀತಿ ಕಾಸ್ಮಿಕ್ ಆರ್ಡರ್ ಇದೆ ಅನ್ನೋ ನಂಬಿಕೆನಾ?
ಹೌದು, ಆ ವ್ಯಾಖ್ಯಾನದ ಪ್ರಕಾರ ಅದೇ ಅರ್ಥ.
ಇದು ನಿಜಕ್ಕೂ ನಮ್ಮನ್ನ ಒಂದು ಆಳವಾದ ಯೋಚನೆಗೆ ತಳ್ಳುತ್ತೆ.
ಹೌದು. ಇಲ್ಲಿ ಒಂದು ಸಹಜವಾದ ಪ್ರಶ್ನೆ ಉದ್ಭವಿಸುತ್ತೆ. ಈ ಮೂಲದಲ್ಲಿ ಹೇಳಿದ ತರ್ಕವನ್ನೇ ನಾವು ಫಾಲೋ ಮಾಡಿದ್ರೆ, ದಣಿವರಿಯದ ಸರ್ವವ್ಯಾಪಿ ಜಾಗರೂಕತೆ ಮತ್ತು ಶಕ್ತಿಯು ತನ್ನ ವ್ಯಾಪಕವಾದ ಆಧಿಪತ್ಯಗಳಲ್ಲಿ ಎಲ್ಲವನ್ನೂ ನಿರ್ದೇಶಿಸುತ್ತೆ ಅಂದ್ರೆ, ಆ ಆಧಿಪತ್ಯದೊಳಗಿನ ನಮ್ಮ ಉದ್ದೇಶ ಏನು, ನಮ್ಮ ಅದೃಷ್ಟವೇನು, ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದರ ಪರಿಣಾಮಗಳೇನು?
ಹೌದು. ಆ ನಿರಂತರ ಎಲ್ಲವನ್ನೂ ತಿಳಿದಿರುವ ಗಮನದ ಅಡಿಯಲ್ಲಿ ಒಬ್ಬ ವ್ಯಕ್ತಿಯ ಸ್ಥಾನ ಏನೋ, ಅರ್ಥ ಏನು ಅನ್ನೋದು ನಿಜಕ್ಕೂ ನಾವು ಆಲೋಚನೆ ಮಾಡಬೇಕಾದ ವಿಷಯ. ಈ ಒಂದು ಪ್ರಶ್ನೆಯೊಂದಿಗೆ ಬಹುಶಃ ನಮ್ಮ ಇವತ್ತಿನ ಈ ಆಳವಾದ ಅಧ್ಯಯನವನ್ನ ಇಲ್ಲಿಗೆ ಮುಗಿಸೋಣ ಅಲ್ವಾ?
ಖಂಡಿತ. ಇದು ಯೋಚನೆ ಮಾಡಕ್ಕೆ ಒಳ್ಳೆಯ ವಿಷಯ.
ಎಲ್ಲರಿಗೂ ಧನ್ಯವಾದಗಳು.